ಇಶ್ಯೂನ ತಗೊಂಡು ನೀವು ಧರಣಿ ಮಾಡ್ತಾ ಇದ್ದೀರಿ. ಅದೇನೋ ನಗರದ ಹೃದಯ ಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದ ಎದುರುಗಡೆ ಇರ್ತಕ್ಕಂತಹ ಮಾಧ್ಯಮಿಕ ಶಾಲೆ ಏನಿದೆ, ಆ ಶಾಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಆ ಪ್ರತಿಮೆಯ ಸ್ಥಾಪನೆ ಆದ್ಮೇಲೆ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಶಾಮಿಯಾನ ಬಟ್ಟೆ ಇದೆಯಲ್ಲ, ಅದರಿಂದ ಮುಚ್ಚಿದ್ದಾರೆ. ಸೊ ಇದು ದೊಡ್ಡ ವಿವಾದ ಆಗಿರೋದ್ರಿಂದ ನಾನಿಲ್ಲಿ ಸಮಾಜ ಕಲ್ಯಾಣ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೆ, ಚಳುವಳಿನಲ್ಲಿ ಕೆಲಸ ಮಾಡಿದ್ದೆ. ಹಾಗಾಗಿ ಇಲ್ಲಿನ ಗೆಳೆಯರು ನೀವು ಈ ಕಾರ್ಯಕ್ರಮ ಸುಧಾಕರ್ ಅವರು ಸನ್ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಅವರು ಇವತ್ತು ವಿದ್ಯಾವಂತರಾಗಿ ಉನ್ನತ ಶಿಕ್ಷಣ ಸಚಿವರಾಗಿದ್ದಾರೆ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ಈ ಹಿನ್ನೆಲೆಯಲ್ಲಿ ಆ ಜಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪ್ರತಿಮೆಯನ್ನ ಇಡ್ತಕ್ಕಂಥದ್ದು ಅತ್ಯಂತ ಸೂಕ್ತವಾದಂತ ನಿರ್ಧಾರ. ಹಾಗಾಗಿ ಅದರ ಮನವರಿಕೆ ಮಾಡ್ಕೊಳ್ಳಿಕ್ಕೆ ನಾನು ಅಲ್ಲಿ ಹೋಗಿದ್ದೆ. ಅವರು ತಡೆದ್ರು ಅನ್ನೋದನ್ನ ದೊಡ್ಡ ವಿವಾದ ಮಾಡಬಾರ್ದು. ಪೊಲೀಸವರು ನಮ್ಮನ್ನ ತಡೆಯೋದಕ್ಕೆ ಕಾರಣ ಯಾರು, ಅವ್ರ ಮೇಲೆ ವಿವಾದ ಮಾಡಿ. ನಮ್ ಕಡೆ ಒಂದು ಗಾದೆ ಮಾತಿದೆ, ಕೇಳ್ತಾರೆ ಕೇಳ್ತಾರೆ ಪೊಲೀಸವರು, ಪಾಪ ಅವ್ರೇನ್ ಮಾಡಕ್. ಸೊ ಅದಕ್ಕೆ ನೀವು ನೀವು ಕಲ್ಲು ಹೊಡಿವಾಗ ಹುಷಾರಾಗಿ ಕಲ್ಲು ಹೊಡಿ. ಇಲ್ಲಿ ಆಡಳಿತ ವ್ಯವಸ್ಥೆ ಅಬ್ಜೆಕ್ಷನ್ ಏನು ಅಂತಂದ್ರೆ ಅನಧಿಕೃತವಾಗಿ ಇಟ್ಟಿದ್ದೀರಿ ಅಂತ. ಅಧಿಕೃತವಾಗಿ ಇಡೋದಕ್ಕೆ ತೊಂದರೆ ಮಾಡ್ತೀರಿ ಅಂತ ಗೊತ್ತಾದ್ಮೇಲೆ ಅನಧಿಕೃತವಾಗಿ ಇಟ್ಟಿದ್ದಾರೆ ಅಷ್ಟೇ. ಅಧಿಕೃತವಾಗಿ ನಿಮ್ಮ ಅಪ್ಪಣೆ ತಕೊಂಡು ಇಡಕ್ಕೆ ನೀವು ಅವಕಾಶ ಕೊಡಲ್ಲ ಅಂತ ಗೊತ್ತಾಯ್ತು. ಹಾಗಾಗಿ ಯಾರೋ ಒಂದು ಅನಧಿಕೃತವಾಗಿ ಇಟ್ಟಿದ್ದಾರೆ. ನಾನು ಸವಾಲ್ ಹಾಕ್ತೀನಿ, ನಿಮ್ಗೆ ತಾಕತ್ತಿದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಡಿ ಸಿ ಸಂಬಂಧಪಟ್ಟವ್ರು ಎಲ್ರಿಗೂ ತಾಕತ್ತಿದ್ರೆ ತೆಗೀರಿ ಅದನ್ನ ನೋಡೋಣ. ಅಂಬೇಡ್ಕರ್ ಸ್ಟ್ಯಾಚ್ಯೂನ ತೆಗೀರಿ. ಆಗಲ್ಲ ಅಂತ ನಿಮಗೆ ಗೊತ್ತಿದೆ. ಆಗಲ್ಲ ಅಂದ್ಮೇಲೆ ಆ ಕೊಳಕು ಬಟ್ಟೆನ ತೆಗೀರಿ. ಈಗ ನೀವು ತೆಗೀರಿ ಅಂತ ಒಂಬತ್ತು ದಿನದಿಂದ ಧರಣಿ ಮಾಡ್ತಾ ಇದ್ದಾರೆ ಹುಡುಗರು.
ಪೊಲೀಸರನ್ನ ತಳ್ಕೊಂಡೋಗಿ ತೆಗಿಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಅವರೇ ಕೊಟ್ಟಿರ್ತಕ್ಕಂಥ ಕಾನೂನಿನ ಉಲ್ಲಂಘನೆ ಮಾಡಬಾರ್ದು ಅಂತ ಹೇಳಿ ಒಂಬತ್ತು ದಿನದಿಂದ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಸನ್ಮಾನ್ಯ ಸುಧಾಕರ್ ಅವರಿಗೆ ಇದು ಅರ್ಥ ಆಗ್ಬೇಕಾಗಿತ್ತು. ಅದು ಅರ್ಥ ಆಗಿಲ್ಲ ಅಂತಂದ್ರೆ ಇನ್ನೂ ಅವ್ರ ತಂದೆ ಕಾಲದಲ್ಲಿ ಇದ್ದಾರೆ ಅಂತ ನನ್ಗನ್ಸುತ್ತೆ. ಅದೆಲ್ಲ ನಡೆಯಲ್ಲ, ಕಾಲ ಬದಲಾಗಿದೆ. ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬುದ್ಧಿ ಹೇಳ್ಬೇಕಾಗಿರೋದು ಸಿದ್ದರಾಮಯ್ಯನವರೀಗ, ಮುಖ್ಯಮಂತ್ರಿಗಳು. ಮಾತೆತ್ತಿದ್ರೆ ನಾವು ಅಂಬೇಡ್ಕರ್ ಪರ ಅಂತೀರಿ, ಸಂವಿಧಾನದ ಪರ ಅಂತೀರಿ, ಅಂಬೇಡ್ಕರ್ ವಿರುದ್ಧ ಕೆಲಸ ಮಾಡ್ತಿದ್ದೀರಲ್ಲ ಇಲ್ಲಿ. ಬಾಬಾ ಸಾಹೇಬ್ರ ಸ್ಟ್ಯಾಚ್ಯೂಗೆ, ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ಬೇಕಾಗಿದ್ದಂತ ನಿಮ್ಮ ಸರ್ಕಾರ ಇವತ್ತು ಕೊಳಕ್ ಬಟ್ಟೆನ ಮುಚ್ಚಿದ್ದೀರಿ. ನಿಮ್ಗೆ ಏನು ಯೋಗ್ಯತೆ ಇದೆ?